ಸೌಮ್ಯ ಸತೀಶ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನನ್ನ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗಾಗಿ ಈ ನನ್ನ ಮನದಾಳದ ಮಾತುಗಳೊಂದಿಗೆ ಈ ದಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕಹಿ ಕ್ಷಣಗಳು ನೂರಾರು, ಆದರೆ ನೆನಪಿಗೆ ಬಂದಾಗ, ಯಾವುದೋ ಒಂದು ಫೋಟೋ ನೋಡಿದಾಗ ಮುಖದಲ್ಲಿ ನಗು ಮೂಡಿಸುವಂತಹ ಕ್ಷಣಗಳನ್ನು ನಾವೇ ತಂದುಕೊಳ್ಳಬೇಕು. ಅಂತಹ ಕ್ಷಣಗಳನ್ನು ಕೂಡಿಡುವ ವ್ಯಕ್ತಿಗಳೊಂದಿಗೆ ನಾವು ಬೆರೆಯಬೇಕು. ಇದೇ ಜೀವನ, ಇಷ್ಟೇ ಜೀವನ. ಕಹಿಯೊಂದಿಗೆ ಸಿಹಿಯನ್ನು ಹೆಚ್ಚಿಸಿಕೊಂಡು ಬದುಕುವುದೇ ಈ ಸುಖ ಜೀವನ. ಸೌಮ್ಯ ಸತೀಶ್, ಕನ್ನಡ ಉಪನ್ಯಾಸಕಿ, ಕೋಲಾರ. ಹೌದಲ್ವ ಸ್ನೇಹಿತರೆ? ಸೊ ಸಿಹಿ ಕ್ಷಣಗಳನ್ನು ನಮ್ಮ ಜೊತೆ ಯಾರಿರ್ತಾರೋ ಅವರೇ ನಮಗೆ ಕೊಡೋಕ್ಕೆ ಸಾಧ್ಯ. ಸೊ ಆ್ಯಕ್ಚುಲಿ ಈ ವಿಡಿಯೋನಲ್ಲಿ ನಾನು ಆ್ಯಡ್ ಮಾಡಿರೋ ಫೋಟೋನಲ್ಲಿ ನಾನು ನನ್ನ ಸ್ಟೂಡೆಂಟ್ ಮನೆಗೆ ಹೋಗಿದ್ದೆ. ಸೊ ತುಂಬ ಚೆನ್ನಾಗಿ ಅವಳು ಖುಷಿ ಖುಷಿಯಾಗಿ ಮಾತಾಡ್ತಾ ಅವಳು ಅರ್ಶಿನ ಕುಂಕುಮ ಕೊಟ್ಟಿದ್ದು, ಅವಳ ಜೊತೆ ಕಳೆದಿದ್ದು, ಅವ್ರ ಮನೆ ಮುಂದೆನೇ ತೋಟ ಇತ್ತು. ಸೊ ಅಲ್ಲೆಲ್ಲ ಒಂದು ಸ್ವಲ್ಪ ಫೋಟೋಶೂಟ್ ಮಾಡಿಸ್ಕೊಂಡಿದ್ದು. ಈ ರೀತಿ ಆ ಸಿಹಿ ಕ್ಷಣಗಳನ್ನು ನೆನಪಿಸ್ಕೊಂಡು, ಸೊ ಎಲ್ಲರ ಲೈಫಲ್ಲೂ ಕಹಿ ಅನ್ನೋದು ಎಷ್ಟೋ ಇರುತ್ತೆ, ಅದನ್ನು ಪಕ್ಕಕ್ಕಿಟ್ಟು, ಆ ಪಕ್ಕಕ್ಕಿಟ್ಟರೆ ಕಹಿ ಅಂತೂ ಹೋಗಲ್ಲ, ಅನುಭವಿಸ್ಲೇಬೇಕು. ಆದರೆ ಅದ್ರ ಜೊತೆ ಸಿಹಿನ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಈ ದಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ದಿನ ಅಂತೂ ನಾನು ಹೊರಗಡೆ ಎಲ್ಲ ಹೋಗಿ ಇನ್ನೇನು ನಾವು ಮನೆಗೆ ಹೋಗಬೇಕು, ಅಷ್ಟರೊಳಗಡೆ ಟೈಮ್ ಬಂದು ತುಂಬ ಲೇಟ್ ಆಗಿಬಿಟ್ಟಿತ್ತು. ನಾವು ಕೋಲಾರ್ಗೆ ಎಂಟರ್ ಆದಾಗ ಟೈಮ್ ನೈಟ್ 11 ಓ ಕ್ಲಾಕ್ ಆಗಿತ್ತು. ಸೊ 11:30ಗಂತೂ ನನಗೆ ತುಂಬಾ ಬೇಸರವಾದ ಸಂಗತಿ ಒಂದು ಆಯಿತು. ಅದೇನು ಅಂತ ಅಂದರೆ, ಈ ವಿಡಿಯೋನಲ್ಲೇ ಆಲ್ರೆಡಿ ನಿಮಗೆ ಫುಲ್ ಬ್ಲ್ಯಾಕಾಗಿ ಕಾಣಿಸ್ತಿದೆ. ಏನಿದು ಇಷ್ಟು ಡಾರ್ಕ್ ಆಗಿದೆ, ಹೋಗೋ ಬರೋ ಗಾಡಿಗಳು ಕಾಣಿಸ್ತಿದೆ ಅಂದ್ಕೊಂಡಿದ್ದೀರಾ? ಹೋಗೋ ಬರೋ ಗಾಡಿಗಳೇ ಅಲ್ಲ, ನನ್ನ ಹೃದಯದಲ್ಲಿ ಡಗಡಗ ಅಂತ ಓಡೋಗ್ತಾ ಇರೋ ಸೌಂಡು ಸಹ ಕೇಳಿಸ್ತಾ ಇದೆ. ಯಾಕೆ ಅಂದರೆ ಸಡನ್ನಾಗಿ ಕಾರ್ ಸ್ಟಾಪ್ ಆಗಿಬಿಡ್ತು. ಸೊ ಏನು ಮಾಡಬೇಕು ಅಂತಲೇ ತೋಚಲಿಲ್ಲ. ಆ ಟೈಮಂತೂ ತುಂಬಾ ಟೆನ್ಷನ್ ಬಿದ್ದೆ.
ಟೈಮ್ ನೋಡಿದ್ರೆ 11:30. ಹೆಂಗಿದೆ ನೋಡಿ ಹೈವೇ ಮೇಲೆ ನಮ್ಮ ಪರಿಸ್ಥಿತಿ. ಏನಾಗಿದೆ ಅಂದ್ಕೊಂಡಿದ್ದೀರಾ? ಕಾರ್ ಸ್ಟಾಪ್ ಆಗೋಗ್ಬಿಟ್ಟಿದೆ. ಏನಾಗಿದೆಯೋ ಗೊತ್ತಿಲ್ಲ, ಕಾರ್ ಸ್ಟಾರ್ಟ್ ಆಗ್ತಾ ಇಲ್ಲ. ಹತ್ತತ್ರ ಅಲ್ಲಿವರೆಗೂ ಬೋರ್ಡ್ ಇದೆಯಲ್ವಾ, ಅಲ್ಲಿವರೆಗೂ ಹೋಗಿದ್ರಿ, ಅದು ಹಂಗೆ ಜಾರ್ಕೊಂಡು ಇಲ್ಲಿವರೆಗೂ ಬಂದು ಹಂಗೋ ಹಿಂಗೋ ನಿಲ್ಲಿಸ್ಬಿಟ್ಟಿದ್ದೀರಿ. ಹೈವೇ ಬೇರೆ, ತಿರುಪತಿಗೆ ಹೋಗೋ ರೋಡಲ್ವಾ, ಸೊ ಫುಲ್ಲು ನೋಡಿ ಏನು ಫೋರ್ಸ್ ಆಗಿದೆ ವೆಹಿಕಲ್ಸು. ಅದು ಸ್ವಲ್ಪ ಭಯ ಆಗ್ತಾ ಇತ್ತು. ಬಟ್ ನಮ್ಗೆ ಗೊತ್ತಿರೋರಿಗೆ ಕರೆದಿದ್ದೀರಿ, ಅವ್ರು ಬಂದರೆ ಏನಾದರೂ ಒಂದು ಸ್ವಲ್ಪ ತಳ್ಳಿದ್ರೆ ಕಾರ್ ಸ್ಟಾರ್ಟ್ ಆಗುತ್ತೇನೋ ಅಂತ. ನಿಜ ಈ ಥರ ಅದರಲ್ಲೂ ಟೈಮ್ ಅಲ್ಲದೆ ಇರೋ ಟೈಮಲ್ಲಿ ಕಾರ್ ಏನಾದರೂ ರಿಪೇರಿ ಬಂದುಬಿಟ್ರೆ ಎಷ್ಟು ಭಯ ಆಗುತ್ತೆ ಅಲ್ವಾ? ನನ್ನ ಫಸ್ಟ್ ಎಕ್ಸ್ಪೀರಿಯನ್ಸ್ ಇದು, ಈ ಥರ ಮಧ್ಯರಾತ್ರಿಯಲ್ಲಿ ಕಾರ್ ಕೆಟ್ಟೋಗಿರೋದು. ನೋಡೋಣ ಏನಾಗುತ್ತೋ ಗೊತ್ತಿಲ್ಲ, ವೆಯ್ಟ್ ಮಾಡ್ತಾ ಇದ್ದೀನಿ. ಅವ್ರೇನಾದರೂ ಬಂದಂಗೆ ಸ್ವಲ್ಪ ತಳ್ಳಿದ್ರೆ ಬೇಗ ಸ್ಟಾರ್ಟ್ ಆಗಿಬಿಟ್ರೆ ಮನೆ ಸೇರ್ಕೋಬೋದು. ಇಲ್ಲ ಅಂದರೆ ಏನು ರಾಮಾಯಣನೋ, ಕಾರ್ ಏನಾದರೂ ಇಲ್ಲೇ ಸೈಡ್ಗೆ ಹಾಕಬೇಕು, ಏನು ಕತೆನೋ ಗೊತ್ತಿಲ್ಲ.
ನೋಡಿ ಕತ್ಲೆ ಹೆಂಗಿದೆ. ಕರೆಕ್ಟಾಗಿ 11:30 ರಾತ್ರಿ ಟೈಮ್. ಕೋಲಾರ ಒಳಗಡೆ ಆದ್ರೂ ಸ್ವಲ್ಪ ಏನಾದರೂ ಆಗಿದ್ದಿದ್ರೆ ಯಾರೋ ಒಬ್ರು ಜನ ಇರೋರು, ಹೆಲ್ಪ್ ಮಾಡೋರು. ಇಲ್ಲಿ ಹೋಗುವಂತಹ ಏನು ಜೆಟ್ ಸ್ಪೀಡಲ್ಲಿ ಹೋಗ್ತಿದ್ದಾರೆ, ಯಾವ ವೆಹಿಕಲ್ಸ್ನೂ ನಿಲ್ಸೋಕ್ಕಾಗಲ್ಲ, ಯಾರನ್ನೂ ಹೆಲ್ಪ್ ಕೇಳೋಕ್ಕೂ ಆಗಲ್ಲ. ಸೆಂಟ್ರಲ್ಲಿ ನಿಂತ್ಕೊಂಡ್ಬಿಟ್ಟಿದ್ದೀರಿ. ಕರೆದಿದ್ದೀನಿ, ಅವ್ರು ಬರ್ತಾರೆ. ಅದಕ್ಕೆ ಅಣ್ಣನೂ ಬಂದರೆ ಹೆಂಗೋ ಸ್ಟಾರ್ಟ್ ಆಗುತ್ತೆ. ನಮ್ಮ ಮನೆ ಓನರ್ ಅವ್ರನ್ನ ಕರೆದೆ, ಸೊ ಅವರು ಬಂದಿದ್ದಾರೆ. ನಾನು ಅದಕ್ಕೆ ಆ ಕಾರಲ್ಲಿ ಹೋಗಿ ಕೂತ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿ ಇನ್ನೊಬ್ಬರು ನನ್ನ ಫ್ರೆಂಡ್ ಗವಿ ಅವ್ರ ಹಸ್ಬೆಂಡ್ನು ಕರೆದಿದ್ದೀನಿ. ಅವ್ರು ಬಂದರೆ ಬೇಗ ಸ್ಟಾರ್ಟ್ ಆಗುತ್ತೆ ಅಂತ. ನೋಡಿ, ಅವರು ಬರ್ತಿದ್ದಾರೆ. ಆ ಅಣ್ಣ ಆ ಕಡೆಯಿಂದ ಬಂದು ನೋಡಿ, ಹಂಗೋ ಹಿಂಗೋ ಅವರು ಬಂದರು. ಸೊ ಹೆಂಗೋ ಈಗ ಒಂಚೂರು ಸ್ವಲ್ಪ ಮೈಂಡ್ ರಿಲೀಫ್ ಆಯ್ತು ನನಗಂತೂ. ಏನೋ ಒಂದು ಸ್ವಲ್ಪ ಅವ್ರು ತಳ್ಳಿದ್ರೆ ಸ್ಟಾರ್ಟ್ ಆಗುತ್ತೆ ಈಗ. ನೋಡಿ ಹೆಂಗಿದೆ, ಫುಲ್ ಚಳಿ ಚಳಿ ಮಂಜು. ನನಗೆ ಚಳಿ, ಅದಕ್ಕೆ ನಾನು ಬಂದು ಕಾರಲ್ಲಿ ಕುತ್ಕೊಂಡ್ಬಿಟ್ಟೆ. ಅವ್ರ ಪಾಪ ತಳ್ಳೋದೋ ಏನೋ ಮಾಡೋದೋ ಮಾಡ್ತಾ ಇದ್ದಾರೆ. ಹೆಂಗೋ ಬೇಗ ಸ್ಟಾರ್ಟ್ ಆಗಿಬಿಟ್ರೆ ಸಾಕಪ್ಪ. ಏನೋ ಮಾಡ್ತಿದ್ದಾರೆ, ಏನಾಗ್ತಿದೆಯೋ ಗೊತ್ತಿಲ್ಲ, ಕಾರ್ ಸ್ಟಾರ್ಟ್ ಆಗುತ್ತೋ ಇಲ್ಲೋ. ಸೊ ಅಯ್ಯೋ, ಹಿಂದೆಗೆ ಬೇರೆ ತಳ್ತಿದ್ದಾರೆ. ಮೇಯ್ನ್ ಹೈವೇ ರೋಡ್ ಆಗಿರೋದ್ರಿಂದ ಹಿಂದೆ ನೋಡಿ ಎಷ್ಟು ಜೋರಾಗಿ ಬರ್ತಿದೆ ಬಸ್ಸು, ದೊಡ್ಡ ದೊಡ್ಡ ವೆಹಿಕಲ್ಸು. ಸೆಂಟ್ರ್ ರೋಡಿಗೆ ಬೇರೆ ಹೊಟ್ಟೋಗ್ತಾ ಇದೆ ಕಾರು. ಅವರಂತೂ ತುಂಬ ದೂರನೇ ಹಿಂದೆ ಹೊಟ್ಟೋಗಿದ್ದಾರೆ ತಳ್ಕೊಂಡು, ಸ್ಟಾರ್ಟೇ ಆಗ್ತಿಲ್ಲ. ನನಗೆ ಚಳಿ ತುಂಬ, ಆರಾಮಾಗಿ ಹೋಗಿ ಕಾರಲ್ಲಿ ಕೂತ್ಕೊಳ್ತೀನಿ, ಇನ್ನೇನು ಮಾಡಲಿ ನಾನು. ಅಯ್ಯೋ, ಎಷ್ಟು ಚಳಿ ಆಗ್ತಿದೆ ಅಂದರೆ ಎಲ್ಲ ಕಡೆ ಇರೋ ಚಳಿ ನಮ್ಮ ಕೋಲಾರಲ್ಲೇ ಇದೆಯೇನೋ ಅನಿಸ್ತಿದೆ. ಅಲ್ಲಿ ನೋಡಿದ್ರೆ ಕಾರು ಸ್ಟಾಪ್ ಆಗಿಬಿಟ್ಟಿರೋ ಟೆನ್ಷನ್ನು, ಚಳಿ ಅಂತೂ ಜೋರಾಗಿದೆ. ಅಪ್ಪ ಸ್ವಾಮಿ, ಬೇಗ ಹಂಗೆ ಕಾರ್ ಸ್ಟಾರ್ಟ್ ಆಗಲಿ ಅನಿಸ್ತಿದೆ.
ಸ್ಟಾರ್ಟ್ ಆಯ್ತಾ ರೀ?
ಹಾಂ.
ಕಾರ್ ಸ್ಟಾರ್ಟ್ ಆಯ್ತಾ?
ಇಲ್ಲ.
ಮತ್ತೆ ಏನು ಮಾಡೋದು?
ಮನೆಗೆ ಹೋಗಿರಂತೆ ನೀವು.
ನಾನಾ?
ಹ್ಞೂ.
ಯಾಕೆ?
ಹಾಂ.
ಅಲ್ಲ, ಇವಾಗ ನಾನು ಮನೆಗೆ ಹೋಗೋದಿರ್ಲಿ, ಕಾರ್ ಏನಾಯ್ತು ರೀ? ಕಾರ್ ಇಲ್ಲೇ ಸೈಡ್ಗೆ ಹಾಕ್ಬಿಡೋದಾ?
ಹ್ಞೂ.
ಯಾಕೆ ಆಗ್ತಿಲ್ವಾ ಸ್ಟಾರ್ಟು? ಅಣ್ಣ ಅವರು ಇದರಲ್ಲೇ ಬಂದ್ಬಿಡ್ತಾರಾ? ಕಾರ್ ಇಲ್ಲೇ ಹಾಕ್ಬಿಟ್ರಾ? ಸೈಡ್ಗೆ ಹಾಕಿದ್ರಾ? ಆ? ನನ್ನ ಮನೆಗೆ ಡ್ರಾಪ್ ಮಾಡ್ತೀನಿ ಅಂತಿದ್ದಾರೆ, ಬಟ್ ನನ್ನ ಟೆನ್ಷನ್ಗೆ ಮನೆಗೆ ಹೋದ್ರೂ ಇರೋಕ್ಕಾಗಲ್ಲ. ಅದಕ್ಕೆ ಇಲ್ಲಿ ಕಾರಲ್ಲೇ ಕೂತ್ಕೊಳ್ತೀನಿ, ನೀವು ಮಾಡಿ ಅಂತ ಹೇಳಿದೆ. ನೋಡೋಣ, ಏನೋ ಈ ಕಾರಿಂದ ಆ ಕಾರ್ಗೆ ಏನೋ ಬ್ಯಾಟ್ರಿ ಲಿಂಕ್ ಮಾಡ್ತಾರಂತೆ. ನನಗೆ ಸಡನ್ನಾಗಿ ಯಾರು ರಿಪೇರಿ ಅವ್ರ ನಂಬರು ಗೊತ್ತಿಲ್ಲ ಈಗ. ಅದಕ್ಕೆ ಹೇಳೋದು, ಎಲ್ಲೇ ಹೋಗಲಿ ಯಾವಾಗಲೂ ಯಾರದೇ ನಂಬರ್ ಆಗಲಿ ಯೂಸ್ಲೆಸ್ ಅಂತ ಯಾವುದೂ ಇಲ್ಲ. ಪ್ರತಿಯೊಂದು ನಂಬರ್ನೂ ಸಹ ನಮ್ಮ ಕಷ್ಟಕ್ಕೆ ಬೇಕಾಗುತ್ತೆ. ಸೊ ನಂಬರ್ ಸೇವ್ ಮಾಡಿ ಇಟ್ಕೋಬೇಕು.
ಅಲ್ಲ, ಮತ್ತೆ ಯೂ ಟರ್ನ್ ಹೊಡಿಯೋಕ್ಕಾಗಲ್ಲ, ಯೂ ಟರ್ನ್ ಹೊಡಿಯೋಕ್ಕಾಗಲ್ಲ ಅದಕ್ಕೆ.
ಹಿಂಗೆ ಕಾರ್ ಕೆಟ್ಟೋಗ್ಬೇಕಾ? ಅಯ್ಯೋ, ಏನು ಟೈಮಪ್ಪ ಸ್ವಾಮಿ ಅಂತ ಅಲ್ವಾ ಪಪ್ಪಿ?
ಗುಡ್ ಮಾರ್ನಿಂಗ್ ಎಲ್ರಿಗೂ, ಶುಭೋದಯ. ಏನು ರಾತ್ರಿ ತಕ್ಷಣ ಬೆಳಗ್ಗೆ ಆಗೋಯ್ತು ಅಂತೀರಾ? ಬೆಳಗ್ಗೆ ಹೆಂಗೆ ರಾತ್ರಿ ತಕ್ಷಣ ಬೆಳಗ್ಗೆ ಆಗೋಗುತ್ತೆ? ಸೊ ಬೆಳಗ್ಗೆ ನಾನು ಊರಿಗೆ ಬಂದೆ. ಹಾಗಾದರೆ ಕಾರ್ ಕತೆ ಏನಾಯಿತು ಅಂತ ವಿಡಿಯೋ ಲಾಸ್ಟಲ್ಲಿ ಹೇಳ್ತೀನಿ. ಸೊ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಈ ದಿನ ನಾನು ನಮ್ಮಮ್ಮ ಮನೆಗೆ ಬಂದಿದ್ದೀನಿ.
ಸೊ ಇಲ್ಲಿ ಎಷ್ಟು ದಿನ ಆದಮೇಲೆ ನಮ್ಮಮ್ಮ ಮನೆಗೆ ಬಂದಿದ್ದೀನಿ. ಅವಾಗವಾಗ ಬರೋದಂತೂ ಕಾಮನೇ. ಸೊ ಆದರೂ ಪ್ರತಿ ಸರಿ ಬಂದಾಗಲೂ ಅದು ನನಗೆ ಹೊಸತನ, ಹೊಸ ದಿನ, ಏನೋ ಒಂಥರ ಖುಷಿ ಅಂತೂ ಕೊಡ್ತಾನೆ ಇರುತ್ತೆ. ಸೊ ಈ ದಿನ ಅಮ್ಮ ಮನೆಗೆ ಬಂದು, ಸೊ ಅಮ್ಮ ಎಲ್ಲ ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡಿದ್ದಾದಮೇಲೆ ಇಲ್ಲಿ ನಮ್ಮ ರಿಲೇಟಿವ್ ಅವರೇ ಅವರ ಒಂದು ಜ್ಯುವೆಲರಿ ಶಾಪ್ ಇದೆ, ಅಲ್ಲೋದ್ರಿ. ನಮ್ಮ ಮನೇಲಿ ಆಲ್ರೆಡಿ ನಾನು ತುಂಬ ವಿಡಿಯೋಗಳಲ್ಲಿ ಹೇಳಿದ್ದೀನಿ, ನಮ್ಮ ತಾತನೂ ಸಹ ಗೋಲ್ಡ್ ಸ್ಮಿತೆ, ನಮ್ಮ ಭಾವನೂ ಗೋಲ್ಡ್ ಸ್ಮಿತೆ, ನಮ್ಮ ಮಾವ ಅಮ್ಮ ತಮ್ಮನೂ ಗೋಲ್ಡ್ ಸ್ಮಿತೆ. ಸೊ ಇನ್ನು ಕೆಲವರೆಲ್ಲ ಪೂಜಾರಿ. ನಾವು ಆಚಾರ್ಯರಾಗಿರೋದ್ರಿಂದ ತುಂಬ ಇದೇ ವೃತ್ತಿನಲ್ಲಿ ತುಂಬ ಜನ ಇದ್ದರು. ಈಗಲೂ ಸಹ ಇವರು ನಮ್ಮ ರಿಲೇಟಿವೇ, ಇವರು ಸಹ ಅದನ್ನೇ ಕಂಟಿನ್ಯೂ ತುಂಬ ವರ್ಷದಿಂದ ಇಲ್ಲಿ ಅಂಗಡಿ ಇಟ್ಟಿದ್ದಾರೆ, ಅದನ್ನೇ ಕಂಟಿನ್ಯೂ ಮಾಡ್ತಿದ್ದಾರೆ. ಸೊ ಆ ಅಂಗಡಿನೂ ಸಹ ನಾನಿಲ್ಲಿ ವಿಡಿಯೋನಲ್ಲಿ ಹಾಕಿದ್ದೀನಿ. ಈ ದಿನ ಈ ಅಂಗಡಿಗೆ ಬಂದಿದ್ದೀನಿ. ಇಲ್ಲಿ ಅಮ್ಮಗೆ ಕಾಲುಂಗುರ ಹಾಕ್ಸೋಣ ಅಂತ, ಅಮ್ಮಗೆ ಕಾಲುಂಗುರ ಹಳೇದು ಹೊಟ್ಟೋಗ್ಬಿಟ್ಟಿತ್ತು. ಸೊ ಅಮ್ಮಗೆ ಕಾಲುಂಗುರ ಹಾಕ್ಸೋಣ ಅಂತ ಅಮ್ಮ ನನ್ನ ಕಾಲುಂಗುರ ಹಾಕ್ಕೊಳ್ತೀನಿ ಅಂತಂದರು. ಅದಕ್ಕೆ ಅಮ್ಮಗೆ ಯಾವ್ದು ಇಷ್ಟ ಆಗುತ್ತೋ ಆ ಕಾಲುಂಗುರನ ನೋಡಿದೆ. ತುಂಬ ದೊಡ್ಡದಂದರೆ ಭಾರ, ಅವ್ರು ತುಂಬ ಫಾಸ್ಟಾಗಿ ನಡೀತಾ ಇರ್ತಾರೆ, ಹಾಗಲ್ಲ, ಅದಕ್ಕೆ ಸ್ವಲ್ಪ ಚೆನ್ನಾಗಿರೋದು ಮೀಡಿಯಮ್ ಸೈಜ್ದೇ ಸೆಲೆಕ್ಟ್ ಮಾಡಿದೆ. ಸೊ ನೋಡಿ ಕಾಲುಂಗುರ ಯಾವ ರೀತಿ ಇದೆ ಅಂತ. ಸೊ ಕಾಲುಂಗುರ ಯಾವ ರೀತಿ ಹಾಕ್ತಿದ್ದಾರೆ ಅನ್ನೋದನ್ನು ಸಹ ನಾನು ವಿಡಿಯೋ ಮಾಡಿಕೊಂಡು ಈ ಒಂದು ಯೂಟ್ಯೂಬಲ್ಲಿ ಶೇರ್ ಮಾಡಿದ್ದೀನಿ. ಸೊ ಕಾಲುಂಗುರ ಅಂತೂ ಹಾಕ್ಸ್ಕೊಂಡ್ಮೇಲೆ ಅಮ್ಮ ಅಂತೂ ತುಂಬಾ ಖುಷಿ ಬಿದ್ದರು, ತುಂಬ ಚೆನ್ನಾಗಿದೆ ಕಾಲುಂಗುರ ಕಡೆ ಅಂತ ಇಷ್ಟಪಟ್ಟರು. ನನಗೂ ಸಹ ಅಮ್ಮ ಕಾಲಲ್ಲಿ ಕಾಲುಂಗುರ ಇಷ್ಟ ಆಯಿತು. ಆದರೆ ಅಮ್ಮನಿಗೆ ಏನಂದರೆ ಫಾಸ್ಟಾಗಿ ನಡೆಯೋದ್ರಿಂದ ಲೂಸಾಗಿರಬೇಕು, ಸೊ ಲೂಸಾಗೇ ಹಾಕಿ ಅಂತ ಹೇಳ್ತಿದ್ರು. ಸೊ ಎನಿವೇ ಅಮ್ಮ ಕಾಲುಂಗುರ ಅಂತೂ ಫಿಟ್ ಮಾಡಿಸ್ಕೊಂಡಿದ್ದಾಯಿತು.
ನಿಧಾನ.
ನಿಧಾನಕ್ಕೆ ಹಾಕ್ ಮಗನೇ ಅಂತೆ. ಹ್ಞೂ.
ಏನಿಲ್ಲ, ಒಂಚೂರು ಇರಲಿ ಮಗನೇ, ಲೂಸೇ ಇರಲಿ, ಜಾಸ್ತಿ ಟೈಟ್ ಹಾಕ್ಬೇಡ.
ಸ್ವಲ್ಪ ಲೂಸೇ ಇರಲಿ ಅಣ್ಣ.
ಕೊಡ್ತೀನಿ.
ಹಾಂ.
ಟೈಟ್ ಅಂದರೆ
ಲೂಸ್ ಜಾಸ್ತಿ ಇದ್ರೂ ಬಿದ್ದೋಗುತ್ತೆ, ನಿಂಗೆ ಟೈಟ್ ಇದ್ದರೆ ಕಚ್ಕೊಳ್ಳುತ್ತೆ ಅಂತ. ಹೆಂಗಮ್ಮ ನಿನ್ನ ಹತ್ರ ಹೇಗೋದ? ಹಾಂ.
ಸ್ವಲ್ಪ ಲೂಸೇ ಇರಲಿ.
ನೋಡಮ್ಮ.
ಹ್ಞೂ, ಕರೆಕ್ಟ್ ಆಯ್ತಮ್ಮ.
ಎಳಿ ಎಳಿ, ಮುಂದಕ್ಕೆ ಎಳಿ.
ಓಕೆನಾ?
ಇಲ್ಲಿನಾ?
ಹ್ಞೂ.
ಆಮೇಲೆ ನೋಡಿ, ನನ್ನ ಬೈಕ ಮಾಡ.
ಇಲ್ಲ, ನಾನು ಯಾಕೆ ಬೇಕು ಅಂತ ಮಗನೇ ನಾನು.
ಚೆನ್ನಾಗಿ ಕಾಣಿಸ್ತಾ ಇದೆ ಬಿಡಿ ಕಾಲುಂಗ್ರ. ಕಾಲ್ ಚೈನ್ ಏನು ಮಾಡಿದೆ?
ಕಾಲ್ ಚೈನ್ ಬಿಚ್ಚಿಟ್ಬಿಟ್ಟು ನಾಗೇಶ್ ಹಾಕಿದ್ನು.
ಅಮ್ಮ ಕಾಲುಂಗುರ ಹಾಕ್ಸ್ಕೊಂಡಿದ್ದು ಮುಗಿದ ಮೇಲೆ ಅಲ್ಲಿ ಒಬ್ಬರು ತಾಯಿ ಮತ್ತು ಮಗು ಬಂದಿದ್ದರು. ಅವರು ಮಗುಗೆ ಕಿವಿ ಚುಚ್ಸೋಣ ಅಂತ ಹೇಳಿ ಬಂದಿದ್ದರು. ಈಗೆಲ್ಲ ಕಾಲೇಜ್ ಹುಡುಗರು ಫ್ಯಾಷನ್ ಚುಚ್ಕೊತಾರೆ, ಬಟ್ ಆಗ ಚಿಕ್ಕ ಮಕ್ಕಳಿಗೆ ಕಿವಿ ಚುಚ್ಚುವಂಥ ಶಾಸ್ತ್ರನ ಮಾಡ್ತಿದ್ರು. ಅದಕ್ಕೊಂದು ಕಾರಣ ಇದೆ, ಅದನ್ನು ನಾನು ಲಾಸ್ಟಲ್ಲಿ ಹೇಳ್ತೀನಿ. ಸೊ ಈ ವಿಡಿಯೋನಲ್ಲಿ ನಾನು ಮಗುಗೆ ಕಿವಿ ಚುಚ್ಚುವಂಥದ್ದನ್ನು ಸಹ ವಿಡಿಯೋ ಮಾಡಿಕೊಂಡೆ. ನೋಡಿ ಯಾವ ರೀತಿ ಕಿವಿ ಚುಚ್ತಾ ಇದ್ದಾರೆ ಅಂತ. ಅವನಂತೂ ಊರುಗೂರೇ ಬಿದ್ದೋಗ್ಬೇಕು, ಅಷ್ಟು ಚೆನ್ನಾಗಿ ಅಳ್ತಿದ್ದಾನೆ. ಏನು ಮಾಡೋದು, ನೋವಾಗುತ್ತಲ್ಲ ಮಗುಗೆ. ಬಟ್ ಕಿವಿ ಅಂತೂ ಚುಚ್ಚಿದಾದ್ಮೇಲೆ ಅವನು ತುಂಬ ಕ್ಯೂಟಾಗೆ ಕಾಣ್ತಿದ್ದ.
ಏನು ಚುಚ್ಚಕ್ ಮೊದಲೇ ಅಳ್ಳಕ್ ಸ್ಟಾರ್ಟ್ ಮಾಡಿದೀಯಾ?
ಕೊಡು.
ಏನಪ್ಪಯ್ಯ? ಏ ನೋಡು, ನಿನ್ ತರನೇ ಯಾರೋ ಕಾಣಿಸ್ತಿದಾರೆ ಇಲ್ಲಿ ನೋಡು.
ಪಾಪು ಪಾಪು ಪೋ ಪಾಪು.
ಪಾಪು ನೋಡು, ಯಾವ್ದು ಪಾಪದು?
ಅಪ್ಪಿಯ ಬರ್ತದ, ಅಪ್ಪಿಯ.
ಆಗೋಯ್ತು ಆಗೋಯ್ತು. ನೀಟಾಗಿ ಸುತ್ತು ಬಿಡಿ ಅಣ್ಣ.
ಅಪ್ಪಿಯ ಬರ್ತದ. ಓ ಇಲ್ಲ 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 ಎತ್ಮ ಇಲ್ಲ ಇಲ್ಲ ಇಲ್ಲ. ಅದೇ ಪಾಪ ಬರ್ತದ ನೋಡಿ, ಪಾಪ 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 ಬರ್ತದ ಪಾಪ.
ಏನಾಗಲ್ಲ ಪುಟ್ಟ, ಆಗೋಯ್ತು.
ಅಳಬಾರ್ದು ಅಳಬಾರ್ದು.
ಆಯ್ತಮ್ಮ, ಅಮ್ಮ ಅಮ್ಮ ಅಮ್ಮ.
ಇಲ್ಲ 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 ಇರ್ಮ ಇಲ್ಲ. ಏ ಅಪ್ಪ, ಅದೇ ಅದೇ ಪಪ್ಪ ಬರ್ತದ ಪಪ್ಪ.
ಭಾರಿ ಕಿರಾತಕ.
ಅಯ್ಯ, ಮನ್ಯಾಗ ಕೆಲಸ ಕೊಡು. ಇಲ್ಲ ಎತ್ತಮ್ಮ, ಆಗೈತೆ ಆಗೈತೆ ನೋಡಿ, ಆಗೈತಮ್ಮ ಆಗೈತೆ.
ಆಗೋಯ್ತು ಪುಟಾಣಿ.
ಆಯ್ತಮ್ಮ, ಆಯ್ತು ಆಯ್ತು.
ಹೇ, ಆಗೋಯ್ತು ಅಷ್ಟೇ. ಎಷ್ಟು ಚೆನ್ನಾಗಿದೆ ನಿನ್ಗೆ ವಾಲೆ, ಸೂಪರ್ ಆಗಿದೆಯಾ, ಗುಡ್ ಬಾಯ್.
ಇಲ್ಲೇ ಇರ್ಮ, ಇಲ್ಲೇ ಎತ್ತಮ್ಮ.
ನಿಮ್ಮ ಅಮ್ಮನ ಕಳಿಸ್ತೀನಿ ಇರು, ನಿನ್ ಕೀಪಿನ ಕಿವಿ ಚುಚ್ಚೋದು.
ಇಲ್ಲ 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 ಇಲ್ಲ. ಅಮ್ಮಿ ಅಮ್ಮಿ ಅಮ್ಮಿ.
ಅಮ್ಮ ಇಲ್ಲ ಹೇಳ ಪುಟ.
ಆಯ್ತು ಆಯ್ತು ಆಯ್ತು. ಕಾಯಿ ತೀಸ ಕಾಯಿ.
ಓ ಆಗೋಯ್ತು.
ಇಲ್ಲ ಕಾಯಿ.
ಅವನಂತೂ ತುಂಬ ಜೋರಾಗೆ ಅಳ್ತಾ ಇದ್ನು. ನನಗಂತೂ ಬೇಜಾರಾಗೋಯ್ತು ಮಗು ಅಳ್ಳೋದು ನೋಡಿ. ಆದರೂ ಸಹ ಕಿವಿ ಎಲ್ಲ ಚುಚ್ಚಿದಾದ್ಮೇಲೆ ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ನು. ಅಳು ಸ್ವಲ್ಪ ನಿಲ್ಲಿಸ್ದ. ಕಿವಿ ಚುಚ್ಚುವ ಕಾರ್ಯಕ್ರಮ ನಮ್ಮ ಭಾರತದಲ್ಲಿ ಇದು ಒಂದು ಸಂಪ್ರದಾಯವಾಗಿ ವಾಡಿಕೆಯಾಗಿ ಮುಂದುವರಿಯುತ್ತಾ ಬಂದಿದೆ. ಹಿಂದೂ ಪರಂಪರೆಯಲ್ಲಿ ಇದನ್ನು ಸಂಸ್ಕೃತದಲ್ಲಿ ನಾವು ಕರ್ಣವೇದ ಎಂತಲೂ ಸಹ ಕರೆಯುತ್ತೇವೆ. ಕರ್ಣವೇದದ ಪ್ರಕಾರ ಅಂದರೆ ನಮ್ಮ ಸನಾತನ ಧರ್ಮದ ಪ್ರಕಾರ ಈ ಸಂಪ್ರದಾಯ ಒಂದೇ ಅಲ್ಲ, ಹಿರಿಯರು ಇಟ್ಟಿರುವಂತಹ ಎಲ್ಲ ಒಂದೊಂದು ನಿಯಮಗಳಿಗೂ ಸಹ ಅದರ ಹಿಂದೆ ವೈಜ್ಞಾನಿಕ ಕಾರಣ ಇದ್ದೇ ಇದೆ. ಕಿವಿಯನ್ನು ಮಕ್ಕಳಿಗೆ ಯಾಕೆ ಆ ಕಾಲದಲ್ಲಿ ಚುಚ್ಚುತ್ತಾ ಇದ್ರು ಅಂದರೆ, ಮಕ್ಕಳು ಹೊರಗಡೆ ಓಡಾಡುವಾಗ ಯಾವುದೇ ರೀತಿಯ ಋಣಾತ್ಮಕ ಪರಿಣಾಮ ಮಕ್ಕಳ ಮೇಲೆ ಬೀಳದೆ ಇರಲಿ ಅಂತ ಕಿವಿಯಲ್ಲಿ ಈ ಒಂದು ಬಂಗಾರ ಅಥವಾ ಬೆಳ್ಳಿ ಇಡುವ ಮೂಲಕ ಧನಾತ್ಮಕತೆಯನ್ನು ಮಗುಗೆ ಬರುಸುವಿಕೆಗಾಗಿ ತಾಮ್ರ, ಬೆಳ್ಳಿ, ಬಂಗಾರ ಇವುಗಳಿಗೆ ಈ ಒಂದು ಪವರ್ ಇದ್ದೇ ಇದೆ.
ಇನ್ನೊಂದು ಎಕ್ಸಾಂಪಲ್ ಹೇಳಬೇಕಂದ್ರೆ, ತಾಯ್ತನ ಮಕ್ಕಳಿಗೆ ಎಲ್ಲರೂ ಕಟ್ತಾ ಇರ್ತಾರೆ, ಅದು ತಾಮ್ರದಿಂದನೇ ಆಗಿದೆ. ಏನೇ ಆಗಲಿ, ಬಂಗಾರ ಮತ್ತು ಬೆಳ್ಳಿ ತಾಮ್ರಕ್ಕೆ ತನ್ನದೇ ಆದಂತಹ ಒಂದು ಧನಾತ್ಮಕ ಪವರ್ ಇದೆ ಅನ್ನೋದು ಅಂತೂ ಸುಳ್ಳಲ್ಲ. ಇನ್ನು ವೈಜ್ಞಾನಿಕವಾಗಿ ಹೇಳೋದಾದರೆ, ಕಣ್ಣಿನ ನೋಟ ಮಕ್ಕಳಿಗೆ ಚೆನ್ನಾಗಿ ಕಾಣಲಿ ಅಂತಲೂ ಸಹ ಈ ಒಂದು ಆಚರಣೆ ನಮ್ಮಲ್ಲಿ ಜಾರಿ ಇತ್ತು. ಯಾಕಂದರೆ ಮೆದುಳಿನಿಂದ, ಕಣ್ಣಿನಿಂದ ಎಲ್ಲ ನರಗಳು ಸಹ ಕಿವಿಯಲ್ಲಿ ಕನೆಕ್ಟ್ ಆಗಿರುತ್ತೆ. ಹೆಣ್ಣು ಮಕ್ಕಳಿಗಾದರೆ ಗರ್ಭವನ್ನು ಸುರಕ್ಷತೆ ಮಾಡಲು ಸಹ ಕಿವಿ ಚುಚ್ಚುವಿಕೆ ಒಂದು ಕಾರಣ ಆಗಿದೆ. ಇನ್ನು ವೈಜ್ಞಾನಿಕ ಸಾಂಪ್ರದಾಯಿಕ ಕಾರಣಗಳನ್ನು ಪಕ್ಕಕ್ಕೆ ಇಟ್ಟರೆ, ಕಿವಿಯನ್ನು ಚುಚ್ಚೋದ್ರಿಂದ ನಮ್ಮ ಹೆಣ್ಣು ಮಕ್ಕಳು ಅಂದ ದುಪ್ಪಟ್ಟು ಆಗುತ್ತೆ ಅನ್ನೋದ್ರಲ್ಲಿ ಇನ್ನೊಂದು ಮಾತಿಲ್ಲ ಅಲ್ವಾ ವೀಕ್ಷಕರೇ?
ಕಾರ್ ರಿಪೇರಿ ಬಂದಾಗ ನಮಗೆ ಹೆಲ್ಪ್ ಮಾಡಿದಂತಹ ನನ್ನ ಸಿಸ್ಟರ್ ಆದಂತಹ ಗವಿ ಅವರ ಹಸ್ಬೆಂಡ್, ಅದ್ರ ಜೊತೆಯಲ್ಲಿ ನಮ್ಮ ಓನರ್ ಅವರ ಹಸ್ಬೆಂಡ್ ಅವ್ರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you so much ಇಬ್ಬರಿಗೂ. ಆಪತ್ಕಾಲದಲ್ಲಿ ಆದವನೇ ನೆಂಟ ಅಂತ ಅಷ್ಟಿಲ್ಲದೆ ದೊಡ್ಡವರು ಈ ಮಾತನ್ನು ಹೇಳಿಲ್ಲ ಅಲ್ವಾ ಸ್ನೇಹಿತರೆ? ಮತ್ತು ಇನ್ನೊಂದು ಸಿಹಿ ಸುದ್ದಿಯನ್ನು ಈ ಒಂದು ವಿಡಿಯೋನಲ್ಲಿ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ನನ್ನ ಯೂಟ್ಯೂಬ್ ಚಾನಲ್ ಒಂದು ಸಬ್ಸ್ಕ್ರೈಬಿಂದ ಹಿಡಿದು 1000 ಸಬ್ಸ್ಕ್ರೈಬ್ ರೀಚ್ ಆಗಿದೆ. ಒಂದರಿಂದ ಅದರ ಪಕ್ಕ 3 0 ಬರಲು ಕಾರಣವಾದಂತಹ ನನ್ನ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you so much. So ಇದೇ ರೀತಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋ ಮೂಲಕ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.